ಎದ್ದು ಗುಟ್ಲೆ ನನ್ ಹೆಂಡತಿ ಚಾ ಕುಡಿ ಬದ್ಲಿ ಸೆರೆನ ಕುಡಿತಾಳ. ಯಾವನ್ ಜೋಡಿ ಜಗಳ ತಕೊಂಡ್ ಬರ್ತಾಳೋ ಏನೋ. ನಾನಂಕರ ಅಡ್ಗೆ ಮಾಡಿ ಇಟ್ಟೇನಿ, ನನ್ ಹೆಂಡತಿ ಬರೋಗಿಂತ ಮುಂಚೆಕ ಹೋಗ್ಬಿಡ್ತಾನ ಇಲ್ಲಿಂದ. ಇಲ್ಲಾಂದ್ರ ನನ್ ಕಡೆ ಎಷ್ಟು ರೊಕ್ಕ ಇಷ್ಟು ತಕೊಂಡ್ ಹೋಗ್ಬಿಡ್ತಾಳ ಆಕಿ.
ಏಯ್ ಗಂಡ ಮಗನ,
ಏ ಈಕಿನ ನಿನಗ ಏನ್ರ ನಾ ಗಂಡ ಮಗ ಅಂತ ಅನುಮಾನನ? ಅನುಮಾನ ಸಹಜ ಬಿಡು ನಿನಗ. ಯಾಕಂದ್ರ ನೀ ನಿಷೇಧಾಗ ಇರ್ತಿ, ನಿನಗೇನು ಗೊತ್ತಿರ್ತೈತಿ?
ಏ ನನಗ ನಿಷೇಧ ಹಾಕಿರ್ತೇನಂತಿ ಹೂ ಬಾಡೆ. ಏ ಗಂಡ ಮಗನ, ರೊಕ್ಕ ಯಾರು ಕೊಡ್ತಾರ? ಹೊಂಟೆಲ್ಲ ಹಜಾಮತಿ ಕೆಲಸ ಮಾಡಾಕ ನಾನು ರೊಕ್ಕ ನಿಮ್ಮ ಅಪ್ಪ ಕೊಡ್ತಾನೆ ಕುಡಾಕ?
ನಿನ್ನ ಮಾಡ್ಕೊಂಡು ಬಂದ ದಿವ್ಸ ನಮ್ಮಪ್ಪ ನಿಗಿರ್ ಹೋಗ್ಯಾನ. ನಿನಗೆ ರೊಕ್ಕ ಬೇಕಂದ್ರ ಹೋಗ, ಅಲ್ಲೇ ಮ್ಯಾಗ ರೊಕ್ಕ ಇಸ್ಕೊ ಹೋಗ.
ನನಗ ಬ್ಯಾಗ್ ಹೋಗಂತೀನಿ, ಕೊಡ್ತೀಯಲ್ಲ ರೊಕ್ಕನ?
ಏ ನನ್ನ ಕಡೆ ರೊಕ್ಕ ಇಲ್ಲ, ನಿನಗೆಲ್ಲಿ 3 ಹೊತ್ತು ಸೀರೆ ಕುಡಿಯಾಕ ರೊಕ್ಕ ತರ್ಲಿ ನಾನು?
ಹಿಂಗಂದ್ರ ಕೇಳುಂಗಿಲ್ಲ ನೀ. ನನ್ ಕಾಲ ಕಾಲ್ ಬರಲ್ಲ, ಬಿಡ್ತೀಯ ಅದನ್ನ.
ಯವ್ವ. ಕೇಳ್ರಿ ಗೆಳೆಯರ, ನೋಡ್ರಿ ನಾ ಮದ್ವಿ ಮಾಡ್ಕೊಂಡಿದ್ದ ಕರ್ಮ ನೋಡ್ರಿ. ನನ್ನ ಕುಡುಕ್ ಹೆಂಡತಿ ಯಾವ ತರ ಓದಿತಾಳ, ಯಾವ ತರ ಮಾತಾಡ್ತಾಳ. ನಾನು 1 ರೂಪಾಯಿ ಬ್ಲೇಡಿನ್ಯಾಗ ಮಂದಿ ಹಜಾಮತಿ ಮಾಡ್ತೇನೆ ನಾನು. ಈಕಿಗೆ ಬಂದು ಮತ್ತ ನಾನು ಶೇರೆ ಕುಡಿಯಾಕ ರೊಕ್ಕ ಕೊಡ್ಬೇಕ ನಾನು. ನನ್ನ ಮುರ್ದಲು ನನ್ನ ಕುಡುಕ್ ಹೆಂಡತಿ ಇದ್ದಿದ್ ರೊಕ್ಕ ಎಲ್ಲ ತಗೊಂಡ್ ಹೋದ ಮಂಗ್ಯಾನ ಮಗಳು ನನ್ನ ಕುಡುಕ್ ಹೆಂಡತಿ.
ಏನಪ್ಪಾ ಶಂಕರಪ್ಪ, ಏನ್ ಹೊಟ್ಕೊಡ್ದು ಹೊಂಟಿವು?
ಏನ್ ಅಂತ ಕುಡುಕ್ ಹೆಂಡತಿ ಜೋಡಾಗ್ಯಾಳುಪ್ಪ, ಒಟ್ಟ ಬ್ಯಾಸರ ಮಾಡ್ಬಿಟ್ಟಾಳು.
ಶಂಕರಪ್ಪ, ಒಂದ್ ದಿವ್ಸ ಬೋಳ್ಸೋ ಕೆಲಸ ಬಿಟ್ಟಗಾರ ನಿನ್ ಹೆಂಡತಿಗೆ ಬುದ್ಧಿವಾದ ಹೇಳ್ಬೇಕು.
ಏನ್ ಮಾಡ್ತಿ ಬಿಡು, ಆಕಿಗೆ ಬುದ್ಧಿ ಹೇಳಿದ್ರ ಆಕಿ ಇನ್ನೊಂದ್ 90 ಜಾಸ್ತಿ ಕುಡ್ದು ಬಂದ್ ಜಡಿ ಜಡಿಸ ಒದಿತಾಳು. ಏನಾರ ಕುಡಿದ್ರ ಬಗ್ಗೆ ಮಾತಾಡಿದ್ಯಾ ಚಾಕು ಚೂರಿ ತಗೊಂಡು ಚುಚ್ಚಾಕ ಬರ್ತಾಳು. ನಾನ್ ಹಂಗಾಗಿ ಕಾಡು ದೇವ್ರ ಕಾಟ ಕಲೀಲಿ ಅಂತೇಳಿ ಇದ್ದಷ್ಟೆಲ್ಲ ಕೊಟ್ಟ ಕಳ್ಸಿ ಬಿಡ್ತಾನಪ್ಪ. ಎಲ್ಲಿ ಆಕಿ ಕಡೆ ಒದಸ್ಕೊಂತ ಕುಂದ್ರಲಿ, ನಡನನು ಮಾಡ್ಬಿಟ್ಟಾಳಂದ. ಯಾವ್ದಾರ ಎಲ್ಲರ ಹಾಳ ಬಾವಿ ಬಿತ್ತ ಏನ್ರ ಮಾಡ್ಕೋ ಒಳ್ಳ್ಯಾಕ ನಾನ್ರಿ ಬಿಟ್ಟು ಬಿಟ್ಟೇನಿ.
ಓ ಹೆಣ್ಮಗು ಹೆಣ್ಮಗು.
ಏ ಕೋಳಿ ಮಾರವ್ನ, ಕಣ್ಣಿಗೆ ಕಾಣ್ತೋಣ ಇಲ್ಲಿ? ನನಗ ಡಿಕ್ಕಿ ಹೊಡಿತೀನಿ.
ಓಹೋ ಓಹೋ, ಹೆಣ್ಮಗು ಹೆಣ್ಮಗು.
ಓಹೋ ಓಹೋ ಅನ್ನಕತ್ತೀಯಲ್ಲ, ಎಮ್ಮಿಗತೆ ಕಾಣಕತ್ತಿಲ್ಲ ನಿನಗ? ಮತ್ತೇನದ, ಹೆಣ್ಮಗು ಹೆಣ್ಮಗು ಅನ್ನಕತ್ತೀಯಲ್ಲ, ನಾಲ್ಗಿ ಬಾಳ್ ಊತಾಗತ್ತೇನದ? ಅದನ್ ತಗದ ಕೊಳ್ಳ ಹಾರನ ಮಾಡ್ಕೊಂತ ನೋಡ್ ಮತ್ತ.
ಓಹೋ ಓಹೋ, ಹೆಣ್ಮಗು ಹೆಣ್ಮಗು.
ಏ ಕೋಳಿ ಕುಂಟ್ಲೆ, ಓಹೋ ಓಹೋ ಹೆಣ್ಣು ಮಗು ಹೆಣ್ಣು ಮಗು ಅಂತೇಳಿ ನನ್ ನಿಶಾನ ಇಳಿಸ್ಬಿಟ್ಟಿಯಲ್ಲ. ತಾಯಿ, ರೊಕ್ಕ ಕೊಡಿ ಈಗ, ಇಲ್ಲ ಅಂತಂದ್ರೆ ಅರ್ಬಿ ಪಿಚ್ಚೆ ಶೇರದ ಅಂಗಡಿ ತಗೊಂಡು ಮಾರ್ಬಿಡ್ತಾನ ನೋಡ. ಕೊಡ್ತಿ ಇಲ್ಲಿಗ?
ಯವ್ವ ತಾಯಿ, ತಗೋ ಹಿಡಿ ರೊಕ್ಕ ಮೊದ್ಲೆ. 50 ರೂಪಾಯಿ ಅದಾವ ನೋಡ. ನಿನ್ ಶೇರದ ಅಂಗಡಿ ಕಾಣತೈತ್ ನೋಡ್, ಹೋಗ.
ಶಾಣದ
有人，
ಒಳಗೆ ಸೇರಿದರೆ ಗುಂಡು, ಹುಡುಗಿಯಾಗುವಳು ಗಂಡು. ನಶೆ ಏರಿದೆ, ಬಿಸಿಯಾಗಿದೆ, ಮಿತಿ ಮೀರಿದೆ ಜೋಪಾನ. ಓಹೋ.
ಹಜಮ್ ನೀರ್ ಇತ್ತಾಗ ಬರಾಕತ್ತಲ್ಲೋ ಮರ. ಆಕಿ ಮನುಷ್ಯರ್ ನೋಡಿ ರೊಕ್ಕಕ್ಕೆ ಬರೀ ರೊಕ್ಕಕ್ಕೆ ಗಂಟು ಬೀಳ್ತಾಳ ಆಕಿ. ಛೇ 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 ಛೇ, ನಾನು ಇಲ್ಲೇ ಒಳೆ ಬಂದೆಪ್ಪ, ಯಾವ ದಾರಿನೂ ಇಲ್ಲ ಇಲ್ಲಿ. ಮತ್ತೆ ನನಗೆ ಹೋಗಾಕ ಇಲ್ಲೇ ತಪ್ಪಿಸ್ಕೊಂಡ್ಬಿಡ್ಲ.
ಏ ನಿಶಿ ಮಾವ, ನಂಗೆ ಕುಡಿಯಾಕ ರೊಕ್ಕ ಕಡಿಮೆ ಬಿದ್ದಾವ, ನಂಗೆ ರೊಕ್ಕ ಕೊಡ.
ಮಾವ ರೊಕ್ಕ ಕೊಡು ಮಾವ.
ನಿನ್ನ ಗಂಡನ ಅಪ್ಪ ಅಣ್ಣ ಅಥವಾ ನಿಮ್ಮ ಅಕ್ಕನ ಗಂಡು ಮಾವ ಅನ್ನಾಕೆ.
ನನ್ನ ಗಂಡನ ಅಪ್ಪರಾಗ ಅಥವಾ ನಮ್ಮ ಅಕ್ಕನ ಗಂಡನಾಗ ನನಗ್ ಒಟ್ ಕೂಡ ರೊಕ್ಕ ಕೊಡನಿ.
ಏನ್ ಹೆಣ್ಣು ಮಗಳ ಬೇ ನೀನೆ, ನಾಚಿಕೆ ಬಿಟ್ಟ ಕೇಳಾಕತ್ತಿಯಲ್ಲ.
ಏ ಮಿಶಿ ಮಾವ, ಇಷ್ಟೊತ್ತನ ನಿನಗ ಮರ್ಯಾದೆ ಕೊಟ್ಟ ಕೇಳಿದೆ ನಿಂಗ, ಕೊಡ್ಲಿಲ್ಲ. ಅದಕ್ಕ ನಾಚಿಕೆ ಬಿಟ್ಟು ಕೇಳಾಕತ್ತೇನೆ, ಕೊಡ ನನಗ.
ನಿನಗೆ ನಾಚಿಕೆ ಯಾವುದು, ಮರ್ಯಾದೆ ಯಾವುದು? ಬಾ, ನಿನ್ನ ಗಂಡನ ಮುಂದೆ ಹೇಳ್ತಾನೆ ಈಗ. ಬಾ, ನಿನ್ನ ಗಂಡ ಶಂಕರನ ಮುಂದೆ ಹೇಳ್ತಾನೆ. ಬಾ ಈಗ ನನ್ ಜೋಡಿ ಬಾ ಈಗ ಮೊದಲು.
ಒಳಗೆ ಸೇರಿದರೆ ಗುಂಡು, ಹುಡುಗಿಯಾಗುವಳು ಗಂಡು. ನಶೆ ಏರಿದೆ, ಬಿಸಿಯಾಗಿದೆ, ಮಿತಿ ಮೀರಿದ ಜೋಪಾನ.
ನೋಡ ಹೆಣ್ಮಗಳ ಆಯ್ಕೆ ಎಲ್ಲಾರ ಹೆಣ್ಮಗಳ ಗಂಡಸಿನ ಕತೆ ಹೆಂಗ್ ಕುಣಿತಾಳ ನೋಡ್ಗ, ಗಂಡಸಿನ ಕತೆ ಎಲ್ಲದ ಶಂಕರ್ಯ. ಏ ಶಂಕರಪ್ಪ, ನೀ 1 ರೂಪಾಯಿ ಬ್ಲೇಡ್ನ್ಯಾಗ ಇನ್ನೊಬ್ಬರು ಬೋಳಿಸಿ ರೊಕ್ಕ ತೊಂಬರ್ತಿ. ಶಂಕರಪ್ಪ, ನಿನ್ನ ಹೆಂಡತಿ ಮಾತನ ಕತ್ತಿ ಹಸ್ತಾಳ, ಇನ್ನೊಬ್ಬರ್ ರೊಕ್ಕ ಕೆತ್ತಾಳಕಿ.
ಹಾ,
No, no, no,
ನೀ ಏನಾರು ಮಾಡ್ತೀವೋ ನಾನ ಏನಾರು ಮಾಡ್ಲೋ? ಲಾಸ್ಟ್ ವಾರ್ನಿಂಗ್ ನಿನಗಿದೆ. ಇನ್ನೊಂದ್ಸಲ ನನ್ನ ನೋಡಿ ಮಾವ ರೊಕ್ಕ ಕೊಡ್ ರೊಕ್ಕ ಕೊಡಂದ್ರೆ ನಾನ ಏನಾರು ಮಾಡ್ತೇನೆ ಮತ್ತೆ. ಹೇಳಿಲ್ಲ ನೀನು ನೋಡು ಹುಷಾರ್.
ಏನೋ ಶಂಕರಪ್ಪ, ಇಬ್ರು ಗಂಡ ಅಂತಿದೆ, ಕತ್ತಿ ಹಚ್ಚು ವ್ಯವಹಾರ ಜೋರ್ ನಡ್ದೈತಿ. ನೀ 1 ರೂಪಾಯಿ ಬ್ಲೇಡ್ ಹಚ್ಚಿ ರೊಕ್ಕ ಕೆತ್ತೈತಿ, ನಿನ್ ಹೆಂಡತಿ ಗಂಡಸೂರ್ ಎದಿ ಮ್ಯಾಲಿನ ಅಂಗಿ ಹಿಡಿದು ರೊಕ್ಕ ಕೆತ್ತಾಳೆ. ಓಹೋ ಓಹೋ, ಹೆಣ್ಮಗು ಹೆಣ್ಮಗು, ನಿನ್ ಹೆಂಡ್ತಿನ ನಿನ್ ಹಿಡತಿನಾಗ ಇಟ್ಕೋ, ಇಟ್ಕೊಳಕ್ ಆಗ್ಲಿಲ್ಲ ಅಂದ್ರ ನಾ ಇಡ್ಬೇಕಾಕೇತ್ ನೋಡೆ. ದೊಡ್ಡ ಕುಡುಕುರ್ ಸಂತಿ ಆದಂಗ ಆತಪ್ಪ.
ಅವ ಅಂತಾನ, ನೀ ಮಾಡ್ತೀಯೋ ಇಲ್ಲ ನಾ ಮಾಡ್ಲಿಯೋ ಅಂತ ಹೇಳಿ. ನೀವ್ ಅಂತಾನ, ನೀ ಹಿಡಿತದಾಗ ಇಟ್ಕೊಂತೀಯೋ ಇಲ್ಲ ನಾ ಇಟ್ಕೊಲ್ಯೋ ಅಂತ ಹೇಳಿ. ನೀ ಅದೆಂತ ಗಂಡಸು, ಎಂತ ಗಂಡಸೋ ನೀ? ಆ ಮರ್ಯಾದೆ ಇಲ್ಲ ನನಗ, ಊರಾಗ ಮರ್ಯಾದೆ ಇಲ್ಲ ನನಗ. ಅವ್ರೆಲ್ಲ ನನಗ್ ಬೈಯಾಕತ್ರ ನಿಂತ್ಕೊಂಡ್ ನೋಡ್ಕೊಂಡ್ ನಿಂತೀನಿ. ಆ ಸುಮ್ಮನೆ ನೋಡ್ಕೊಂಡ್ ನಿಂತೀನಿ, ನನಗ್ ಮರ್ಯಾದೆ ಇಲ್ಲ. ಊರ್ ಕಟಲಿ ಜೋಕ್ ಮಾಡ.
ನಂದೇನು ಉಳಿಸಿದೀನಿ, ಮರ್ಯಾದಿನಿ. ಚೀ ಹಳಿ ಚೀ ಹಳಿ ಅಂತ ಉಗುಳು ಹೊಂಟಾರ ನನ್ನ ನಮಗ. ನೀ ಕುಡಿದ್ ಬಿಟ್ಟಿದ್ರ ಇಷ್ಟೆಲ್ಲ ಮರ್ಯಾದೆ ಹೊಕ್ಕಿತ್ತ ನಮ್ದ. ಕುಡಿದ್ ಬಿಟ್ಟಿಲ್ಲಿ.
ಅವರಷ್ಟೆಲ್ಲ ಮಾತಾಡಿ ಹೋಗಿದ್ ಬೇಜಾರಾಗಿಲ್ಲ ಅಂದ್ರ ನನಗ ಕುಡಿಯೋದ್ ಬಿಡಂತೀನಿ ಊರ್ ಬಾಡ್ಯಾ ಮಗನ.
ಅಯ್ಯೋ.
ಅಯ್ಯೋ.